ಚಕ್ರವರ್ತಿ, ಆಕಾಶದಲ್ಲಿ ಹಾರಾಡುವ ರಣಹದ್ದಿನಂತೆ ಮನದಲ್ಲಿ ತುಂಬಿಕೊಂಡಿರುವೆಯಾ? ನೀನು ಮಾಡುತ್ತಿರುವ ಪ್ರತಿಯೊಂದು ಕೆಲಸವು ಒಂದಲ್ಲ ಒಂದು ದಿನ ಈ ಸಮಾಜದ ಕಣ್ಣೆದುರಿಗೆ ಕಾಣುವ ಕನ್ನಡಿಯ ಪ್ರತಿಬಿಂಬದಂತೆ ಆ ನಿನ್ನ ದೇಹವನ್ನು ಅರಿದು ತಿನ್ನುವಂತೆ ಮಾಡಿ ನಿನ್ನ ಶ್ರೀಮಂತಿಕೆಗೆ ಬೆಂಕಿ ಹಚ್ಚಿ ನಿನ್ನನ್ನು ಫುಟ್ಪಾತ್ ಮೇಲೆ ಫುಟ್ಪಾತ್ ಮೇಲೆ ಅಲೆದಾಡುವ ಹಾಗೆ ಮಾಡದಿದ್ದರೆ ನನ್ನ ಹೆಸರು ಮರ್ಡರ್ ಮಹೇಂದ್ರನೇ ಅಲ್ಲ.
ಇದೇನು ಮಹೇಂದ್ರ, ಇಷ್ಟೊಂದು ನಗ್ತಾ ಇದೆಯಾ?
ಮನಸ್ಸಿಗೆ ಸಂತೋಷ ಹೆಚ್ಚಾದರೇನು ಮಾಡುತ್ತಾರೆ ಧನಲಕ್ಷ್ಮಿ?
ಅಷ್ಟೊಂದು ಸಂತೋಷವೇ? ಇಲ್ಲಿ ಮಹೇಂದ್ರ, ಅವತ್ತು ನನ್ನ ಶೀಲಹರಣ ಮಾಡಿ ಹೋದವರು ಮರಳಿ ಭೇಟಿನೇ ಆಗ್ಲಿಲ್ವಲ್ಲ?
ಅದು ನನ್ನ ಜೀವನ ಒಂದು ನಾಟಕದ ಪಾತ್ರವಿದ್ದಂತೆ. ಕವಿ ಯಾವ ಸಂದರ್ಭದಲ್ಲಿ ಯಾವ ಕೆಲಸವಿಟ್ಟಿರ್ತಾನೋ ಅಷ್ಟೇ ಮಾಡುತ್ತಿರುವ ಹೊರತು ಹೆಚ್ಚಿಗೆ ಮಾಡುವುದಿಲ್ಲ.
ಅಂದ್ರೆ ನೀ ನನ್ನ ಶೀಲಗೆಡಿಸಿದ್ದು?
ಅದು ನನ್ನ ಜೀವನದಲ್ಲಿ ಕವಿ ಬರೆದ ನಾಟಕದ ಪಾತ್ರ. ಅದರಲ್ಲಿ ಕವಿ ಬರೆದದ್ದನ್ನು ಮಾಡಿದ್ದೆ ಅಷ್ಟೇ.
ಮಹೇಂದ್ರ, ನಾನ್ ನಿಮ್ಮನ್ನ ತುಂಬಾ ಪ್ರೀತಿಸ್ತಾ ಇದ್ದೀನಿ. I love you Mahendra, I love you.
ಇದೆಲ್ಲ ನನಗೆ ಹಿಡಿಸುವುದಿಲ್ಲ.
ಬಾ ರಾಜ ಬಾ, ಒಂದೇ ಒಂದು ಸಾರಿ ನನ್ನನ್ನ ಮುದ್ದಿಸು. ಯಾವತ್ತು ನೀ ನನ್ನ ಶೀಲ ಹಾಳು ಮಾಡಿದೆವು ಅವತ್ತೇ ನಾನ್ ನಿನಗೆ ಮಾರಿ ಹೋಗಿರುವೆ.
ಏ ಹೊಲಸು ಎಣ್ಣೆ, ನಿನಗೆ ಹುಚ್ಚು ಹಿಡಿದಂತೆ ಕಾಣ್ತದೆ. ಸುಮ್ಮನೆ ಇಲ್ಲಿಂದ ಹೊರಟು ಹೋಗು. ನಾನ್ಯಾರೆಂದು ಚುಡಾಯಿಸುತ್ತಿರುವೆ.
ನೋಡಿ, ನೀವ್ಯಾರು ಅಂತ ಗೊತ್ತಿದ್ದೆ ನಾನ್ ನಿಮ್ಮ ಬೆನ್ನತ್ತಿ ಬಂದಿರುವುದು.
ನನ್ನನ್ನು ಬೆನ್ನತ್ತಿ ಬಂದ ಕಾರಣವೇನು?
ಇದೇನು ರಾಜ?
ನನ್ನದೊಂದು ಕೆಲಸವಿದೆ, ಅದಕ್ಕೋಸ್ಕರ ಸುಮ್ಮನೆ ಇಲ್ಲಿಂದ ಹೊರಟು ಹೋಗು.
ಹ್ಮ್
ನಾನೇಕೆ ನಿನ್ನ ಆರಾಧ್ಯ ದೇವರಾಗಲಿ? ನಿನ್ನ ಛಲ ನೆರವೇರಿಸಿಕೊಳ್ಳಬೇಕೆಂಬ ಛಲ ನಿನ್ನಲ್ಲಿದ್ದರೆ ನನ್ನ ಕೋಪಕ್ಕೆ ದುರಂತಕ್ಕೀಡಾಗುತ್ತೆ. ಬಲು ಎಚ್ಚರ.
ಮಹೇಂದ್ರ, ಎಚ್ಚರದ ಮಾತು ಹೇಳಿದೆ ಅಂತ ಹುಚ್ಚರಂತೆ ತಲೆ ಅಲ್ಲಾಡಿಸಿ ಹೋಗುವಂತ ಹೆಣ್ಣು ನಾನಲ್ಲ. ಮೇಲಾಗಿ ನಾ ನಿಮ್ಮನ್ನ ತುಂಬಾ ಪ್ರೀತಿಸ್ತಾ ಇದ್ದೀನಿ. ಮಹೇಂದ್ರ, ನನ್ನನ್ನು ಬಿಟ್ಟು ಮಾತ್ರ ನೀನು ಹೋಗ್ಬೇಡ.
ತಾಳೆ ಹೊಸದಾರೆ. ನಾನೇನು ನಿನ್ನಂತೆ ಆ ದುಡ್ಡಿದೆ ಎಂದು ಎದೆ ಉಬ್ಬಿಸಿ ಅಬ್ಬರದಿಂದ ಮೆರೆಯವನಲ್ಲ. ನಿಮ್ಮಂತೆ ಕಾಮದ ಕುಣ್ಣಿಗೆ ತಾಳಿ ಕಟ್ಟಲು ನನ್ನನ್ನು ಕಾಡಬೇಡ. ಬೇರೆ ಯಾರನ್ನಾದರೂ ಕಾಡು.
ನೋಡಿ, ನಿಮ್ಮನ್ನು ಬಿಟ್ಟು ಈ ಪ್ರಪಂಚದಲ್ಲಿ ನನ್ನ ಕೈ ಹಿಡಿಯುವ ಯೋಗ್ಯತೆ ಯಾರಿಗೂ ಇಲ್ಲ.
ಯಾಕೆ? ಅವರೆಲ್ಲ ಗಂಡಸರಲ್ಲವೇ?
ಗಂಡಸರೇನು ನಿಜ, ಆದ್ರೆ ಇಡೀ ನನ್ನ ಜೀವನ ಚರಿತ್ರೆ ನಿಮ್ಮ ಕೈಯಲ್ಲಿ ಇದೆ.
ನನ್ನ ಕೈಯಲ್ಲಿದೆ, ಯಾವಲ್ಲಿದೆ? ಏ ಹುಚ್ಚಿ, ಮರ್ಯಾದೆಯಿಂದ ಹೇಳ್ತಿರೋ, ಇಲ್ಲಿಂದ ಹೊರಟು ಹೋಗು.
ಅಂದ್ರೆ ಅವತ್ತು ನನ್ನ ಶೀಲ ಕೆಡಿಸಿದ್ದು?
ಅದಕ್ಕೊಂದು ಕಾರಣವಿತ್ತು. ಈಗಲಾದರೂ ಏನಾಗಿದೆ? ಬೇರೆ ಗಂಡಸರನ್ನು ನೋಡಿ ಮದುವೆ ಆಗು ಹೋಗು. ನೀನೇನು ಮಹಾಗರತಿ ಅಲ್ಲ.
ಮಹೇಂದ್ರ, ನಾನು ಗರತಿ ಅಲ್ಲವೇ?
ಹೌದು, ನಿಮ್ಮಂತ ನಟನೆಯ ನಾಯಕಿಯರು ಈ ಕಲಿಯುಗದಲ್ಲಿ ಮಹಾಗರಿತರು ಸಾಕಷ್ಟು ಜನರಿದ್ದಾರೆ. ಲೇ ಎಣ್ಣೆ, ನೀನು ಮಹಾಗರತಿ? ಹಾಗಾದರೆ ಕೇಳು, ಕಾಲೇಜಿಗೆ ಹೋಗುತ್ತೇನೆಂದು ಹೋಗಿ ಯಾವನಾದರೂ ಕಣ್ಣು ಹೊಡೆದರೆ ಸಾಕು, I love you ಎಂದು ಹೇಳಿ ಮ್ಯಾಟ್ನಿ ಫಿಲ್ಮ್ ನೋಡಿ ಬರುವ ನಿನ್ನಂತ ಯುವತರೇನೇ ಅಷ್ಟಿಲ್ಲ ಈ ನಿನ್ನ ಹಾಡು ಸಮಾಜದಲ್ಲೇ. ಮೈಯಲ್ಲಿ ಹುಷಾರಿಲ್ಲವೆಂದು ಹಾಸ್ಪಿಟಲ್ಗೆಂದು ನೆಪ ಮಾಡಿ ಮಿಂಡನನ್ನು ಕರೆಸಿ ರಂಡಿ ಬಜಾರದಲ್ಲಿ ಚೈನ್ ಮಾಡಿ ಬಂದಿರುವ ಹೆಣ್ಣಿಷ್ಟಿಲ್ಲ ಏ ನಿನ್ನ ಸಮಾಜದಲ್ಲೇ. ಬಟ್ಟೆ ತೊಳೆಯಲಿಕ್ಕೆ ಹಳ್ಳ ಕೊಳ್ಳಕ್ಕೆ ಹೋಗುವಾಗ ಬೇಕಾದವನಿಗೆ ಬಾ ಎಂದು ಹೇಳಿ ಕಳಿಸುವ ಹೆಣ್ಣಿಷ್ಟಿಲ್ಲ ಈ ನಿನ್ನ ಪ್ರಪಂಚದಲ್ಲೇ.
ಒಬ್ಬನಿಗೆ ಕೈ ಕೊಟ್ಟು ಒಬ್ಬನಿಗೆ ಮೈ ಕೊಟ್ಟು ಎನ್ನಿಷ್ಟಿಲ್ಲ ಈ ನಾಡಿನಲ್ಲೇ. ಇದಕ್ಕೂ ಹೆಚ್ಚಾಗಿ ಹೇಳುವೆ ಕೇಳು. ಮೊದಲನವನಿಗೆ ಮನಸ್ಸು ಕೊಟ್ಟು, ಎರಡನೇದವನನ್ನ ಪ್ರೀತಿಸಿ, ಮೂರನೇದವನನ್ನ ಮಡದಿಯಾಗಿ, ನಾಲ್ಕನೇದವನ ಹತ್ತಿರ ನ- ನಕ್ಕು ನಲಿದಾಡಿ, ಐದನೇದವನ ಹತ್ತಿರ ಹೋಗಿ ಬಸುರಿಯಾಗಿ ಮಕ್ಕಳೆತ್ತ ಚಾಂಡಾಲಿನರೆಷ್ಟಿಲ್ಲ ಈ ನಿನ್ನ ದೇಶದಲ್ಲಿ. ಇಷ್ಟೆಲ್ಲ ನಿಮ್ಮಂತ ಮಾಗರಿತರು ಮಾಡಿರುವ ಸತ್ಯ ಸಂಗತಿಗಳು ನನಗೆ ಗೊತ್ತಿಲ್ಲವೇ?
ಮಹೇಂದ್ರ, ಎಲ್ಲರೂ ಒಂದೇ ಎಂದು ತಿಳಿದುಕೊಳ್ಳುವುದು ನಿನ್ನ ತಪ್ಪು. ಮೇಲಾಗಿ ನಾನು ನಿನ್ನನ್ನು ಪ್ರೀತಿಸುತ್ತಿರುವೆ. ನೀವು ನನ್ನ ಕೊರಳಿಗೆ ತಾಳಿ ಕಟ್ಟಲೇಬೇಕು. ನೀವೇ ನನ್ನ ಪತಿ ದೇವರು.
ಆ! ಅದು ನಿನ್ನ ಭ್ರಮೆ. ಭ್ರಮೆ ಮುಡಿನಲ್ಲಿ ಮನಸ್ಸು ಕೆಡಿಸಿಕೊಂಡು ಮನುಷ್ಯತ್ವವನ್ನು ಮಾರಿಕೊಳ್ಳಬೇಡ. ಮೊದಲನೆಯ ದಾರಿಯನ್ನು ಮರೆತು ಮುಂದಿನ ದಾರಿಗೆ ಕಣ್ಣಾಕು. ಬರ್ತೇನೆ.
ಮಹೇಂದ್ರ, ಮಹೇಂದ್ರ, ಹೋಗೋ ಮಹೇಂದ್ರ, ಹೋಗು. ನಿನ್ನನ್ನು ಮೆಚ್ಚಿ ಹುಚ್ಚಿ ಆಗೋದಕ್ಕೆ ನಾನೇನು ಹುಚ್ಚಿ ಹೆಣ್ಣಲ್ಲ. ಮುತ್ತಿನ ಮದ್ದು ಕೊಟ್ಟು ನನ್ನ ದಾರಿಗೆ ಬರೋ ಹಾಗೆ ನಾನು ಮಾಡಿರುವೆ ಅಷ್ಟೇ. ಒಂದಿಲ್ಲ ಒಂದು ದಿನ ನಿನ್ನ ಮೇಲೆ ನಾನು ಸೇಡ್ ತೀರ್ಸ್ಕೊಳ್ಳದೆ ಹೋಗಿದ್ರೆ ನನ್ನ ಹೆಸರು ಧನಲಕ್ಷ್ಮಿನೇ ಅಲ್ಲ. ಬರ್ತೀನಿ.
ಎಷ್ಟು ಹೇಳಿದರೂ ಕೇಳಲಿಲ್ಲ.
ನಾನು ಎಂಥ ತಪ್ಪು ಮಾಡಿಬಿಟ್ಟಿ. ಅಣ್ಣ ಹುಬ್ಬಳ್ಳಿಗೆ ಹೋದ ಒಂದು ಒಳ್ಳೆ ಸೀರೆ ತೆಗೊಂಡು ಬಾ ಅಂತ ಹೇಳಿದ್ರು. ಆದರೆ ನನ್ನ ಕರ್ಮಕ್ಕೆ ಹಣವಿಲ್ಲದ ಕಾರಣ ಹಾಗೆ ಬಂದುಬಿಟ್ಟಿ. ಇರ್ಲಿ, ಮತ್ತೊಮ್ಮೆ ಹೋದಾಗ ತೊಂದರೆ ಆಯ್ತು. ಈಗ ಮೊದಲನ್ನ ತಂಗಿಯನ್ನು ನೋಡಬೇಕು. ಮೊದಲನ್ನ ತಂಗಿಯ ಮನೆ ಹೋಗುತ್ತೇನೆ. ಏಕೆ ಮಾವ ದುಃಖ ಸಾಗದಲ್ಲಿ ಮುಳುಗಿತ್ತು ಕಾಣ್ತಿರ್ವಿ?
ರಮೇಶ,
ಏಕೆ ಮಾವ, ಏನಾಯ್ತು? ನನ್ನ ತಂಗಿ ನಿಮಗೆ ತುತ್ತು ಮಾತನಾಡಿದ ಹೇಳಿ, ಹಾಗಾದರೆ ಸರಿಯಾದ ಪಾಠ ಕಲಿಸುತ್ತೇನೆ.
ಮಾ ತಾಯಿಗೆ ಪಾಠ ಕಲಿಸಲು ನಮ್ಮಂತ ಪಾಪಿ ಮನುಷ್ಯರಿಂದ ಸಾಧ್ಯವಿಲ್ಲಪ್ಪ, ಸಾಧ್ಯವಿಲ್ಲ.
ಮಾಮ, ನನಗೊಂದು ತಿಳಿದಿದೆ ನಿಮ್ಮ ಮಾತಿನ ಅರ್ಥ. ಉದ್ದೇಶವನ್ನು ಸರಿಯಾಗಿ ಹೇಳಿ. ನನ್ನ ತಂಗಿ ಮನೆಯದ್ದಾಳ, ಹೋಗಿ ಅವಳನ್ನು ಕೇಳ್ಬಿಡ್ತೀನಿ.
ಇನ್ನಲ್ಲಿಯಪ್ಪ ನಿನ್ನ ತಂಗಿ.
ಅಂದ್ರೆ ನನ್ನ ತಂಗಿ
ಸ ಸ ಸ ಸತ್ತು ಹೋದ್ಲಪ್ಪ, ಸತ್ತು ಹೋದ್ಲು.
ತಂಗಿ ಹೇಳು, ನನ್ನ ತಂಗಿ ಎಲ್ಲರೂ ಹೇಳು. ನನ್ನ ತಂಗಿ ಸತ್ಯ ಸುಳ್ಳು ಹೇಳ್ತೀವ್ಯಾ? ನಿಜ ಹೇಳು.
ರಮೇಶ, ಸತ್ಯವಾಗಿ ಹೇಳುತ್ತೀನಪ್ಪ, ನಾನು ಇಲ್ಲದ ಸಮಯದಲ್ಲಿ ಗಂಡ ಹೆಂಡತಿಯರು ಇಬ್ಬರು ಮನೆಯಲ್ಲಿ ಇದ್ದರು. ನಾನು ಗದ್ದಿಗೆ ಹೋಗಿ ಮರಳಿ ಬರೋಟ್ರಲ್ಲಿ ಮಹೇಶನಿಗೆ ಪೊಲೀಸ್ ಹಾಕಿದ ಬೇಡಿ, ಸುಮಿತ್ರನೇ ಹೆಣ. ಅಯ್ಯೋ, ನಾ ಇದ್ರ ಹಿಂದೆಲೆ ಏನೇನಾಗಿದೆ ಅಂತ ನನಗೆ ಗೊತ್ತಿಲ್ಲಪ್ಪ, ಗೊತ್ತಿಲ್ಲ.
ಓ ನೋ ನೋ ನೋ, ಸುಳ್ಳು ಸುಳ್ಳು ಸುಳ್ಳು, ಇವೆಲ್ಲ ಸುಳ್ಳು. ನನ್ನ ತಂಗಿ ಸತ್ತಿಲ್ಲ, ಸತ್ತಿಲ್ಲ, ಸತ್ತಿಲ್ಲ. ತಂಗಿ ಸುಮಿತ್ರಾ, ಏನಾದಮ್ಮ ನಮ್ಮ ಬಾಳು ತಂಗಿ ಸುಮಿತ್ರ. ಸಾಯುವಾಗ ಹಿಂದ ಬಾಣವ ಸಹ ನೆನಪಿ ಬರಲಿ ನಮ್ಮ ತಂಗಿ. ಈ ಪ್ರಪಂಚವನ್ನೇ ಮರೆತು ಹೋದೆ ನಮ್ಮ ತಂಗಿ. ತಾಯಿ ತಂದೆಯ ತಪ್ಪಲೆಂದು ಬೇಯಿಸಿದೆ. ತವರ ಮನೆ ಕೀರ್ತಿ ತರುವ ತಾಯಿ ನೀ ಅಂತ ಇದ್ದೆ. ಆದ್ರೆ ಈ ಸತ್ತು ಕೀರ್ತಿ ಬರಲ್ಲ ಅಮ್ಮ, ಕಳಂಕ ಬರುತ್ತದೆ. ಮಾಮ, ನೀವು ಮನುಷ್ಯರ ಅಲ್ಲ ಅಲ್ಲ, ನನ್ನ ತಂಗಿಯ ಸಾವಿಗೆ ನೀವೇ ಕಾರಣ ಆಗಿದ್ರೆ ನಿಮ್ಮ ರುಂಡವನ್ನು ಬೇರ್ಪಡಿಸುತ್ತೇನೆ, ತಿಳಿದುಕೋ.
ರಮೇಶ ನಿಲ್ಲಪ್ಪ, ನಿಲ್ಲು. ರಮೇಶ ನಿಲ್ಲು. ಅಯ್ಯೋ, ಇದೇ ಈ ಈ- ಈ ಚಿದಾನಂದನ ತಲೆ ಮೇಲೆ ಎಂತಾದ ಹೊರೆ ಹೊರಿಸಿಬಿಟ್ಟಪ್ಪ ಪರಮಾತ್ಮ. ಇದೇನಪ್ಪ ನಿನ್ನ ಕೈವಾಡ? ಅಯ್ಯೋ ನಿಲ್ಲಪ್ಪ ರಮೇಶ, ನಿಲ್ಲು. ನಿಲ್ಲು.